ಇವತ್ತೊಂದು ಬಾಳೆ dindina uppina kayi ಮಾಡುವ. ಬಾಳೆ ದಿಂಡು ಕಡ್ಕಪ್ಪ, ಬಾಳೆ ಮರ ಹೋಯ್ ಅಲ್ಲೇ ಇತ್ತಲ್ಲ, ಅದನ್ನ ಕೊಡುವ. ಇದ್ರ ಸಿಪ್ಪೆ ಎಲ್ಲ ಈಗ ಒಚ್ಕಣಕ್, ಒಳಬದಿ ದಿಂಡು ಕಾಂಬಲ್ವರೆಗೆ ಇದ್ರ ಸಿಪ್ಪೆ ಅಷ್ಟು ಒಚ್ಕಣಕ್. ಸಿಪ್ಪೆ ಎಲ್ಲ ಹೋಯಿ ಇಷ್ಟು ದಿಂಡು ಉಳಿದ್ರೆ ಸಾಕು, ಒಳಬದಿ ಇದು. ಇದನ್ನ ಲೈಕ್ ಮಾಡಿ ಈಗ ತೊಳ್ಕಣ ಅಲ್ಲಿ. ಇದನ್ನೀಗ ಲೈಕ್ ಮಾಡಿ ಸಣ್ಣ ಸಣ್ಣ ಹೋಳ್ ಮಾಡ್ಕಣಕ್ ಈಗ ನೀರಿಗೆ ಕೊಯ್ದು ಹಾಕಕ್ಕೆ. ಇದು ಸಣ್ಣ ಸಣ್ಣಕ್ಕೆ ಇರ್ಲಿ, ತೀರಾ ದೊಡ್ಡಕ್ ಬೇಕಂದೇಳಿ ಇಲ್ಲ. ಸಣ್ಣಕ್ಕಿದ್ರೆ ಲಾಯ್ಕ್ ಉಪ್ಪು ಖಾರ ಹಿಡಿತು ಇದಕ್ಕೆ. ಏನ ಮತ್ ಪಟ್ಟ ಮಾಡುದು, ಇದೇನ್ ಬಾರಿ ಹೊತ್ತು ಬೇಕಾತಿಲ್ಲ. ಇದನ್ನ ನೀರಿಗೆ ಹಾಕಿ ಲಾಯ್ಕ್ ಮಾಡಿ ತೊಳ್ಕಣಿ. ಮೆಣಸಿನ್ಕಾಯಿ, ಚೂರ್ ಮೆಣಸು, ಪುಡಿ ಉಪ್ಪು, ನಿಂಬೆಹಣ್ಣು, ಇಂಗು, ಸಾಸಿವೆ, ಬಾಳೆ ದಿಂಡು ಹೆಚ್ಚಿ ಬೆಚ್ಚದ್ದು, ಒಗ್ಗರಣೆಗೆ ಎಣ್ಣೆ, ಮೆಣಸಿನ್ಕಾಯಿ ಒಂದು 10-15 ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಜಾಸ್ತಿ ಬೇಕಂಬಾಗಿದ್ರೆ ಈ ಜೀರಿಗೆ ಮೆಣಸು ಒಂದು ಸ್ವಲ್ಪ ಹಾಕಿ, ಆಮೇಲೆ ಹಸಿ ಸಾಸಿವೆ 1-1.5 ಚಮಚ ಫಸ್ಟ್. ಫುಲ್ ಬಿಸಿ ಆಗಿ ತಣ್ಣಗಾದ ಬಿಸಿನೀರು, ಕಾಸಿ ಆರ್ಸದ ನೀರು, ಇದನ್ನೆಲ್ಲ ನುಣ್ಣಗೀಗ ರುಬ್ಕಬಪ್ಪ. ಇಷ್ಟಾರು ಸಾಕೀಗ ಇದು ನುಣ್ಣಗೆ. ಈಗ ಬಾಳೆ ದಿಂಡನ್ನು ಒಂದು ಪಾತ್ರಕ್ಕೆ ಹಾಯ್ಕಣಿ, ಅದು ಹೆಚ್ಚಿ ಬೆಚ್ಕೊಂಡದ್ದು. 1.5 ಚಮಚ ಉಪ್ಪು ಹಾಕಿ. ಈಗ ಇದಕ್ಕೆ ಒಂದು ಇಡೀ ಲಿಂಬೆ ಹಣ್ಣನ್ನು ಹಿಂಡಿ ಇದನ್ನೆಲ್ಲ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕಣಿ.
ಈಗ ಇದು ರುಬ್ಬದ್ದೆಲ್ಲ ಹಾಯ್ಕಣಿ, ಮೆಣಸಿನ್ಕಾಯಿ ಸಾಸ್ಮೆ ಎಲ್ಲ ಹಾಕಿ ರುಬ್ಬದನ್ನು ಇದಕ್ಕೆ ಪೂರ್ತಿ ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡಿ ಲಾಯ್ಕ್ ಮಾಡಿ. ಎಕ್ಸ್ಟ್ರಾ ನೀರು ಹಾಕೋದೇನು ಬೇಡ. ಇದಕ್ಕೀಗ ಒಗ್ಗರಣೆ ಹಾಕುವ, ಎಣ್ಣೆ ಹಾಕಿ ಒಗ್ಗರಣೆಗೆ. ಇದಕ್ಕೀಗ ಎಣ್ಣೆ ಕಾಯ್ತು, ಸಾಸಿವೆ ಹಾಕಿ ಆಯ್ತು, ಹಿಂಗೆ ಇದಕ್ಕೆ ಹಾಕಿ. ಇದನ್ನೀಗ ಇದಕ್ಕೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಗ್ಗರಣೆ ಕಾಸದ್ದು. ಇದು ಜಾಸ್ತಿ ದಿನ ಇಡಕ್ ಬರ್ತಿಲ್ಲ, ಅರ್ಜೆಂಟಿಗೆ ಲಾಯ್ಕ್ ಇಷ್ಟೇ ಸಿಂಪಲ್ ಉಪ್ಪಿನಕಾಯಿ. ರುಚಿಯಾದ ಉಪ್ಪಿನಕಾಯಿ ರೆಡಿ ಆಯ್ತು ಕಣೆ, ಸಿಂಪಲ್ ಆಗಿ. ಪಟ್ಟ ಬಂದ್ರೆ ಯಾರು ನೆಂಟರು ಬಂದ್ರೆ ಊಟಕ್ಕೆ ಉಪ್ಪಿನಕಾಯಿ ಇಲ್ದಿರ ಇಷ್ಟೇ ಸುಲಭದಾಗ ಮಾಡ್ಲಕ್. ತಿಂಬುಕು ಲಾಯ್ಕ್ ಇರುತ್ತೆ, ಐಟಮು ಮನೆಗಿದ್ದದ್ದೇ ಎಲ್ಲ ಸಖತ್.